ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Dimple Queen Rachitha ram ಇತ್ತೀಚೆಗೆ ಕಡಿಮೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸಿನಿಮಾವನ್ನು ಕೂಡ ಅಳೆದು ತೂಗಿ ಒಪ್ಪಿಕೊಳ್ತಾ ಇದ್ದಾರೆ. ಸುಮಾರು 10 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿರುವ ಇವರು ಇದ್ದಕ್ಕಿದ್ದ ಹಾಗೆ ಸಿನಿಮಾಗಳನ್ನು ಕಡಿಮೆ ಮಾಡಿಕೊಂಡಿದ್ದೇಕೆ ಅನ್ನೋ ಪ್ರಶ್ನೆಯಂತೂ ಸಹಜವಾಗಿ ಅವರ ಅಭಿಮಾನಿಗಳಲ್ಲಿ ಇದ್ದೇ ಇದೆ. ಇನ್ನೊಂದು ಕಡೆ ಸಿನಿಮಾಗಳಲ್ಲಿ Rachitha ram ಅವರನ್ನು ನೋಡೋದಕ್ಕೆ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಅದರಲ್ಲೂ ಬಬ್ಲಿ ಪಾತ್ರದಲ್ಲಿ ಗ್ಲಾಮರಸ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಹೀಗಿರುವಾಗ Rachitha ram ಅವರು ಕಳೆದ ಕೆಲವು ವರ್ಷಗಳಿಂದ ವಿಭಿನ್ನ ಪಾತ್ರಗಳನ್ನೇ ಆಯ್ಕೆ ಮಾಡಿಕೊಳ್ತಾ ಬಂದಿದ್ದಾರೆ. ಅದರಲ್ಲೊಂದು ಸಿನಿಮಾ dhuniya Vijay ಹಾಗೂ ಅವರ ಪುತ್ರಿ rithanya ನಟಿಸ್ತಾ ಇರುವಂಥ ಒಂದು ಹೊಸ ಸಿನಿಮಾ. Rachitha ram ಅವರು ಇತ್ತೀಚೆಗೆ ಸೈಲೆಂಟ್ ಆಗಿದ್ದಾರಾ? ಪ್ರತಿ ಸಿನಿಮಾ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ನಟಿ ಗೈರಾಗ್ತಾ ಇರೋದು ಏಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಅಭಿಮಾನಿಗಳಲ್ಲಿ ಹುಟ್ಟಿದೆ. ಇದೇ ಸಂದರ್ಭದಲ್ಲಿ ಇದೀಗ ಹೊಸ ಮಾಹಿತಿ ಸಿಕ್ಕಿದೆ. ಅದೇನಪ್ಪ ಅಂತ ಹೇಳಿದರೆ, 40 ವರ್ಷ ದಾಟಿದ ಮಹಿಳೆಯ ಪಾತ್ರದಲ್ಲಿ ನಟಿಸಲು Rachitha ram ಅವರು ಒಪ್ಪಿಕೊಂಡಿದ್ದಾರೆ. ಸದಾ ನಾಯಕಿ ಪಾತ್ರದಲ್ಲಿ ನಟಿಸುತ್ತಿದ್ದಂತಹ Rachitha ram ಅವರು ಇಂತಹ ನಿರ್ಧಾರ ತೆಗೆದುಕೊಂಡಿದ್ದು ಏಕೆ? ಈ ಪ್ರಶ್ನೆಗೆ ಉತ್ತರ dhuniya Vijay ಅವರ ಸಿನಿಮಾ ನಿರ್ದೇಶಕರ ಬಳಿ ಇದೆ. Rachitha ram ಇತ್ತೀಚೆಗೆ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುವುದಕ್ಕಿಂತ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದೇ ಹೆಚ್ಚು. ಹೀಗಾಗಿ ಸಿನಿಮಾದಿಂದ ಏನಾದರೂ ದೂರ ಉಳಿದಿದ್ದಾರಾ, ಅಂಥದ್ದೊಂದು ತೀರ್ಮಾನ ಮಾಡಿದ್ದಾರಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡಿತ್ತು. ಆದ್ರೀಗ Rachitha ram ನಟಿಸುತ್ತಿರುವಂತಹ 2 ಸಿನಿಮಾಗಳಿಗಾಗಿ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಒಂದು ಸಂಜು ವೆಡ್ಸ್ ಗೀತಾ 2, ಇನ್ನೊಂದು dhuniya Vijay ಹಾಗೂ ಕಾಟೇರ ಕತೆಗಾರ ಜಡೇಶ್ ಜೋಡಿಯ ಒಂದು ಹೊಸ ಸಿನಿಮಾ. ವಿಜಯ್ ಹಾಗೂ ಜಡೇಶ್ ಕಾಂಬಿನೇಷನ್ ಸಿನಿಮಾದಲ್ಲಿ Rachitha ram ನಟಿಸ್ತಾ ಇದ್ದಾರೆ. ಇಡೀ ಸಿನಿಮಾದಲ್ಲಿ ವಿಜಯ್ 50 ಆಸುಪಾಸಿನ ವ್ಯಕ್ತಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಇದೇ ಸಿನಿಮಾದಲ್ಲಿ ವಿಜಯ್ಗೆ ಜೋಡಿಯಾಗಿ Rachitha ram ಕಾಣಿಸಿಕೊಳ್ತಾ ಇದ್ದು, ವಿಜಯ್ ಅವರ ವಯಸ್ಸಿನ ಪಾತ್ರದಲ್ಲಿ 50 ವಯಸ್ಸಿನಲ್ಲಿ ನಟಿಸಬೇಕಂತಾದರೆ Rachitha ram ಅವರು 40 ದಾಟಿದ ಮಹಿಳೆಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಅಷ್ಟಕ್ಕೂ ಇಂತಹ ಡಿ ಗ್ಲಾಮರ್ ಪಾತ್ರವನ್ನು ರಚಿತಾ ಒಪ್ಪಿಕೊಂಡಿದ್ದೇಕೆ? ಅದಕ್ಕೂ ಉತ್ತರವನ್ನು ನಿರ್ದೇಶಕರು ನೀಡಿದ್ದಾರೆ. ರಚಿತಾ ಮೇಡಮ್ಗೆ ನಾನು ಕತೆ ಹೇಳಿದಾಗ ತುಂಬಾ ಇಷ್ಟಪಟ್ಟರು. ನನಗೆ ಮೊದಲು ಭಯವಿತ್ತು. ಹೀರೋ ಸರ್ಗೆ 50 ವರ್ಷ ಆಗಿದೆ ಅಂದರೆ ರಚಿತಾ ಮೇಡಮ್ಗೆ 40+ ಇದ್ದೇ ಇರುತ್ತೆ. ಇಂತಹದ್ದೇ ಹಳ್ಳಿ ಕಲ್ಟ್ ಪಾತ್ರವನ್ನು ಅವರು ಮಾಡಿಲ್ಲ. ನಾನು ಅಪ್ರೋಚ್ ಮಾಡಿದೆ, ಅವರು ಬೆಸ್ಟ್ ಕ್ಯಾರೆಕ್ಟರ್ ಇರುವಂಥ ಪಾತ್ರ ಮಾಡಬೇಕು ಅನ್ನೋ ಆಲೋಚನೆಯಲ್ಲಿದ್ದರು ಅಂತ ರಚಿತಾ ರಾಮ್ಗೆ ಕತೆ ಹೇಳಿದ ಕ್ಷಣಗಳನ್ನು ನೆನಪಿಸಿಕೊಂಡಿದ್ದಾರೆ ಜಡೇಶ್ ಅವರು. ರಚಿತಾ ರಾಮ್ಗೆ ಈ ಡಿ ಗ್ಲಾಮರ್ ಕಲ್ಟ್ ರೋಲ್ ಇಷ್ಟ ಆಗಿದೆಯಂತೆ. ಅದಕ್ಕಾಗಿ 40 ವರ್ಷ ಮೇಲ್ಪಟ್ಟಂಥ ಮಹಿಳೆಯ ಪಾತ್ರದಲ್ಲಿ ನಟಿಸಲು ಅವರು ಒಪ್ಕೊಂಡಿದ್ದಾರೆ. ಕ್ಯಾರೆಕ್ಟರ್ ಅಲ್ಟಿಮೇಟ್ ಆಗಿರಬೇಕು ಅನ್ನೋ ಆಲೋಚನೆಯಲ್ಲಿ ಅವರು ಇದ್ದರು. ನಾನು ಹೋಗಿ ಅಪ್ರೋಚ್ ಮಾಡಿದಾಗ ಅವರಿಗೆ ತುಂಬಾ ಇಷ್ಟ ಆಯಿತು. ನಾನು ಈ ಪಾತ್ರವನ್ನು ಮಾಡೇ ಮಾಡ್ತೀನಿ ಅಂತ ಒಪ್ಕೊಂಡ್ರು. ಆ ಮಾತಿನಂತೆ ಇದ್ದಾರೆ ಎಂದಿದ್ದಾರೆ ಜಡೇಶ್ ಅವರು. ಒಟ್ಟಿನಲ್ಲಿ ಗ್ಲಾಮರಸ್ ರೋಲ್ ಸಾಕು ಅನಿಸಿರಬಹುದೇ, ಕಲ್ಟ್ ರೋಲ್ಗಳ ಕಡೆಗೆ ಮನಸ್ಸಾಯಿತೆ? ಸದ್ಯಕ್ಕಂತೂ ಈ ಪ್ರಶ್ನೆಗಳಿಗೆ ಅಭಿಮಾನಿಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ.